ನಮಸ್ಕಾರ ಸ್ನೇಹಿತರೆ, ನಾನು Triveni and welcome to my channel Spiritual Alchemy seven. ನೀವು ರಸ್ತೆಯಲ್ಲಿ ನಡ್ಕೊಂಡು ಹೋಗುವಾಗ ನಿಮಗೆ ಕಾಯಿನ್ಸ್ ಏನಾದರೂ ಸಿಕ್ಕಿದ್ರೆ ಅದರ ಅರ್ಥ ಏನು ಅಂತ ಗೊತ್ತಾ? ನಿಮ್ಗೆ ಈ ಥರ ಹಾಗೇ ಆಗಿರುತ್ತಲ್ವಾ? ನೀವು ರಸ್ತೆಯಲ್ಲಿ ನಡ್ಕೊಂಡು ಹೋಗ್ತಾ ಇರ್ತೀರಾ, ಯಾವಾಗಲೂ ಒಂದು ಸಲ ಒಂದು ಕಾಯಿನ್ ಅಥವಾ ಒಂದು ನೋಟ್ ಅಂತೂ ಸಿಕ್ಕೇ ಸಿಕ್ಕಿರುತ್ತೆ. ಆದರೆ ಒಂದೊಂದು ಸಲ ನಾವು ಅದಕ್ಕೆ ಗಮನ ಕೊಟ್ಟಿರಲ್ಲ. ಅದೇ ನಮಗೆ ಜಾಸ್ತಿ ಹಣ ಒಂದು ಐದುನೂರು ರೂಪಾಯಿ ನೋಟು ಆ ಥರ ಸಿಕ್ಕಿದ್ರೆ ಖಂಡಿತ ತಗೊಳ್ತೀವಿ ಫುಲ್ ಖುಷಿಯಾಗಿ, ಇಷ್ಟೊಂದು ಹಣ ಸಿಕ್ತಲ್ಲ ಅಂತ. ಆದರೆ ಒಂದು ರೂಪಾಯಿ ನೋಟ್, ಒಂದು ರೂಪಾಯಿ ಕಾಯಿನ್ ಅಥವಾ ಎರಡು ರೂಪಾಯಿ ಕಾಯಿನ್ ಕಂಡಾಗ ನಾವೇನಾದರೂ ಸ್ವಲ್ಪ ಅರ್ಜೆಂಟಲ್ಲಿದ್ದರೆ ಅಂಥ ಟೈಮಲ್ಲಿ ಅಯ್ಯೋ ಯಾರು ಇದನ್ನು ನಾವು ಬಗ್ಗಿ ತಗೊಳ್ಳೋದು ಅಂತ ಅದನ್ನು ಇಗ್ನೋರ್ ಮಾಡಿರ್ತೀವಿ, ತಗೊಂಡಿರಲ್ಲ ಅಲ್ವಾ? ಈ ಥರ ಅನ್ಎಕ್ಸ್ಪೆಕ್ಟೆಡ್ ಆಗಿ ರಸ್ತೆಯಲ್ಲಿ ನಮಗೆ ಕಾಯಿನ್ ಅಥವಾ ನೋಟು ಹಣ ಸಿಕ್ಕಿದಾಗ ಅದರ ಹಿಂದೆ ಒಂದು ಆಧ್ಯಾತ್ಮಿಕವಾದ ಮೀನಿಂಗ್ ಇದೆ, ಅದು ನಿಮಗೆ ಗೊತ್ತಾ? ಅದನ್ನೇ ಇವಾಗ ನಾನು ಹೇಳಕ್ಕೆ ಹೊರಟಿರೋದು. ಇದನ್ನು ಕೇಳಿಸ್ಕೊಂಡ್ಮೇಲೆ ನಿಮಗೆ ತುಂಬ ಖುಷಿಯಾಗತ್ತೆ. ಆದ್ದರಿಂದ ಈ ವಿಡಿಯೋನ ಕೊನೆ ತನಕ ಕೇಳಿ, ಆವಾಗ ನಿಮಗೆ ಪರ್ಫೆಕ್ಟ್ ಮೀನಿಂಗ್ ಗೊತ್ತಾಗುತ್ತೆ. ನಿಮಗೆ ರಸ್ತೆಯಲ್ಲಿ ಕಾಯಿನ್ ಅಥವಾ ನೋಟು ಸಿಕ್ಕಿದಾಗ ಅದರ ಅರ್ಥ ಏನು, ಆಧ್ಯಾತ್ಮಿಕವಾಗಿ ಅದರ ಒಂದು ಪ್ರಾಮುಖ್ಯತೆ ಏನಿದೆ. ನಿಮಗೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಒಂದು ಐದುನೂರು ರೂಪಾಯಿ ನೋಟ್ ಸಿಕ್ಕಿರ್ಬೋದು ಅಥವಾ ಎರಡು ನೋಟ್ ಸಿಕ್ಕಿರ್ಬೋದು ಅಥವಾ ಐದು ಐದು ರೂಪಾಯಿ ಕಾಯಿನು, ಎರಡು ರೂಪಾಯಿ ಕಾಯಿನು, ಈ ಥರ ಯಾವುದೇ ಒಂದು ಸಿಕ್ಕೇ ಸಿಕ್ಕಿರುತ್ತೆ. ಅದರ ಹಿಂದೆ ಏನು ಕಾರಣ ಅಂತ ಈಗ ನಾನು ಹೇಳ್ತೀನಿ. ನಾನು ನಿಮಗೆ ಗ್ಯಾರಂಟಿ ಕೊಡ್ತೀನಿ, ಏನಂತ ಗೊತ್ತಾ? ನಾನಿವಾಗ ಇದರ ಅರ್ಥ ಹೇಳಿದ ನಂತರ ನೀವು ರಸ್ತೆಯಲ್ಲಿ ಎಲ್ಲಾದರೂ ಕಾಯಿನ್ ಅಥವಾ ನೋಟು ನೋಡಿದ್ರೆ ಖಂಡಿತ ತಗೊಳ್ಳದೆ ಬಿಡಲ್ಲ, ತಗೊಂಡೇ ತಗೋತೀರ. ಈಗ ನಮ್ಮ ರಿಯಾಕ್ಷನ್ಸ್ನ ಹೇಗಿರುತ್ತೆ ನಮ್ಮ ಕಂಡಾಗ, ಒಂದು ನೋಟ್ ಕಂಡಾಗ ಅಂತ ಅದರಿಂದ ಸ್ಟಾರ್ಟ್ ಮಾಡ್ತೀನಿ. ಸಪೋಸ್ ನಾವು ರಸ್ತೆಯಲ್ಲಿ ನಡ್ಕೊಂಡು ಹೋಗ್ತಾ ಇರ್ತೀವಿ, ಸಡನ್ನಾಗಿ ಒಂದು ಐವತ್ತು ರೂಪಾಯಿ ನೋಟ್ ಸಿಕ್ಕಿದೆ ಅಥವಾ ನೂರು ರೂಪಾಯಿ ನೋಟ್ ಸಿಕ್ಕಿದೆ ರೋಡಲ್ಲಿ ನೋಡ್ತೀವಿ, ನಾವು ಹೋಗ್ತಾ ಇದ್ದೀವಿ, ಸೈಡಲ್ಲಿ ಬಿದ್ದಿದೆ, ಸಡನ್ನಾಗಿ ತಗೋತೀವಿ. ತಗೊಂಡಾಗ ಫುಲ್ ಖುಷಿಯಾಗತ್ತೆ ನಮಗೆ ಅಲ್ವಾ? ಆದರೆ ಅದೇ ಜಾಗದಲ್ಲಿ ಒಂದು ರೂಪಾಯಿ ನೋಟು, ಒಂದು ರೂಪಾಯಿ ಕಾಯಿನ್ ಅಥವಾ ಎರಡು ರೂಪಾಯಿ ಕಾಯಿನ್ ಆ ಥರ ಏನಾದರೂ ಬಿದ್ದಿದ್ರೆ ತಗೋತೀವಾ? ನೀವು ತಗೊಂಡಿದ್ದೀರಾ ಯಾವಾಗಾರು? ನಿಜವಾಗ್ಲೂ ಹಾನೆಸ್ಟಾಗಿ ಹೇಳಿ ನೋಡೋಣ. ನೀವು ಕಾಯಿನ್ಸ್ನ ನೋಡಿದಾಗ ಏನು ಮಾಡ್ತೀರಾ? ಈ ಥರ ಒಂದು ರೂಪಾಯಿ, ಎರಡು ರೂಪಾಯಿ, ಐದು ರೂಪಾಯಿ ಈ ಥರ ಕಾಯಿನ್ಸ್ನ ನೋಡಿದಾಗ ಬಗ್ಗಿ ಅದನ್ನು ತಗೋತೀರಾ ಅಥವಾ ಸುಮ್ಮನೆ ಬಿಟ್ಬಿಟ್ಟು ಮುಂದಕ್ಕೆ ಹೋಗ್ತೀರಾ? ಇದನ್ನು ಕಾಮೆಂಟ್ಸಲ್ಲಿ ಶೇರ್ ಮಾಡಿ ನೋಡೋಣ, ನಮ್ಮಲ್ಲಿ ನಾವೆಲ್ಲರೂ ಡಿಸ್ಕಸ್ ಮಾಡೋಣ. ನೀವು ರಸ್ತೆಯಲ್ಲಿ ಕಾಯಿನ್ಸ್ನ ನೋಡಿದಾಗ ಅಯ್ಯೋ ಈ ಎರಡು ರೂಪಾಯಿ ನಮಗೆ ಯಾಕೆ ಆ ಥರ ಒಂದು ಕೇರ್ಲೆಸ್ ಮೆಂಟ್ಯಾಲಿಟೀಲಿ ಅದನ್ನು ತಗೊಳ್ಳದೆ ಬಿಡಬಾರ್ದು ಅನ್ನೋದಕ್ಕೆ ಒಂದು ಬಲವಾದ ಕಾರಣ ಹೇಳ್ತೀನಿ ನೋಡಿ. ಈಗ ಯೂನಿವರ್ಸು ನಿಮ್ಮನ್ನು ಟೆಸ್ಟ್ ಮಾಡ್ತಾ ಇದೆ, ನಿಮಗೆ ಒಂದು ಅವಕಾಶನ ಕೊಡ್ತಾ ಇದೆ.
ಯೂನಿವರ್ಸ್ ನಿಮಗೆ ನೀವೊಂದು ಅಬಂಡೆಂಟ್ ಮೈಂಡ್ ಇರುವಂಥ ಒಂದು ವ್ಯಕ್ತಿ ಅನ್ನೋದಕ್ಕೆ ಸಹಾಯ ಮಾಡೋಕ್ಕೆ ಒಂದು ಸೂಚನೆ ಕೊಡ್ತಾ ಇದೆ. ಈ ಥರ ಒಂದು ಅಬಂಡೆಂಟ್ ಮೈಂಡ್ಸೆಟ್ ಅಂದರೆ ಸಮೃದ್ಧಿಯ ಮೆಂಟ್ಯಾಲಿಟಿ ಇರುವಂಥ ಮನಸ್ತತ್ವ, ಸಮೃದ್ಧಿಯ ಮನಸ್ತತ್ವ ಇರುವಂಥ ಜನರಿಗೆ ಬೆ ಅವರ ಪ್ರ ಫೈನಾನ್ಷಿಯಲಿ ಅವರು ತುಂಬಾ ಎತ್ತರಕ್ಕೆ ಬೆಳೀತಾರೆ. ಹಣ ಅವ್ರ ಕಡೆಗೆ ತುಂಬ ತುಂಬಿ ಹರಿತಾ ಇರುತ್ತೆ. ಮತ್ತು ಇಂಥವರು ಯೂನಿವರ್ಸಿಂದ ಯಾವಾಗಲೂ ಸಪೋರ್ಟ್ನ ಪಡೀತಾ ಇರ್ತಾರೆ, ಒಂದು ಗೈಡೆನ್ಸ್ನ ಪಡೀತಿರ್ತಾರೆ, ಹೆಲ್ಪ್ನ ಹೆಲ್ಪ್ ಸಿಗ್ತಾ ಇರುತ್ತೆ ಅವ್ರಿಗೆ ನಿರಂತರ. ಇನ್ನೊಂದು ಕಡೆ ಕೊರತೆಯ ಮನಸ್ತತ್ವ ಇರೋವಂಥವರು ಯಾವಾಗಲೂ ಫಿನಾನ್ಷಿಯಲ್ ಪ್ರಾಬ್ಲಮ್ಸ್ನ ಫೇಸ್ ಮಾಡ್ತಾ ಇರ್ತಾರೆ. ಈ ಥರ ರಸ್ತೆಯಲ್ಲಿ ನಿಮಗೆ ಒಂದು ಸಣ್ಣ ಕಾಯಿನ್ ಸಿಕ್ಕಿದ್ರೂ ಅದಕ್ಕೆ ಪ್ರಾಮುಖ್ಯತೆ ಕೊಟ್ಟು ಅದನ್ನು ಕೈಗೆ ತಗೊಂಡು ನೀವು ಅದಕ್ಕೆ ಕೃತಜ್ಞತೆ ಸಲ್ಲಿಸಿದಾಗ ನಿಮ್ಮ ಒಂದು ಜೀವನದಲ್ಲಿ ಈ ಅಬಂಡೆನ್ಸ್, ಸಮೃದ್ಧಿ ಅನ್ನೋದು ತುಂಬಿ ಹರಿತಾ ಇರುತ್ತೆ. ಯಾವಾಗಲೂ ಒಂದು ಗಮನಕ್ಕಿಟ್ಕೊಳ್ಳಿ, ನಿಮ್ಮ ಮೈಂಡಲ್ಲಿ ಯಾವಾಗಲೂ ಇದರಲ್ಲಿ ಇದೊಂದು ಮುಖ್ಯವಾದದ್ದು ಏನು ಅಂದರೆ, ನೀವು ನಿಮಗೇನಾದರೂ ಸಿಕ್ಕಿದ್ರೆ ಅದನ್ನು ಆಶೀರ್ವಾದ ಮಾಡಿ ಅದನ್ನು ಅಪ್ರಿಷಿಯೇಟ್ ಮಾಡಿದ್ರೆ ಅದು ಇನ್ನೂ ಬೆಳೀತಾ ಹೋಗುತ್ತೆ ನಿಮ್ಮ ಜೀವನದಲ್ಲಿ. ಅದೇ ರೀತಿ ರಸ್ತೆಯಲ್ಲಿ ಈ ಥರ ಒಂದು ಕಾಸು ಕಾಯಿನ್ನು ಅಥವಾ ನೋಟು ಸಿಕ್ಕಿದಾಗ ಅದನ್ನು ತಗೊಂಡು ನೀವು ಯೂನಿವರ್ಸ್ಗೆ ಗ್ರ್ಯಾಟಿಟ್ಯೂಡ್ ಹೇಳ್ಕೊಂಡಾಗ ಖಂಡಿತ ಅದು ಕೂಡ ನಿಮ್ಮ ಜೀವನದಲ್ಲಿ ಬೆಳೀತಾ ಹೋಗುತ್ತೆ. ಅದು ಎಷ್ಟು ಪುಟ್ಟ ಕಾಯಿನ್ ಆದರೂ ಸರಿ, ಅದನ್ನು ತಗೊಂಡು ಯೂನಿವರ್ಸ್ಗೆ ಇಮಿಡಿಯೇಟಾಗಿ ತುಂಬು ಹೃದಯದಿಂದ ಧನ್ಯವಾದಗಳನ್ನು ಸಲ್ಲಿಸಿ. ಆಗ ನೀವು ಖಂಡಿತ ನಿಮ್ಮ ಒಂದು ಲೈಫಲ್ಲಿ ಫಿನಾನ್ಷಿಯಲ್ ಪಾಸಿಟಿವಿಟಿ ಅದು ಹೇಗೆ ಗ್ರೋ ಆಗುತ್ತೆ ಅನ್ನೋ ಮ್ಯಾಜಿಕ್ನ ನೀವು ನೋಡ್ತೀರಾ. ಆದರೆ ಕೆಲವ್ರಿಗೆ ಈ ಥರ ರಸ್ತೆಯಲ್ಲಿ ಸಿಕ್ಕಿರೋದನ್ನು ತಗೊಳ್ಳೋಕ್ಕೆ ಇಷ್ಟಪಡಲ್ಲ ಅವರು. ಯಾರ್ದೋ ಏನೋ ಅದು ನಾವು ತಗೋಬಾರ್ದು, ಇನ್ನೊಬ್ಬರ ಕಷ್ಟ ಪಾಪ ನಾವು ತಗೋಬಾರ್ದು, ಈ ಥರ ಕೆಲವರು ಯೋಚನೆ ಮಾಡ್ತಾರೆ. ಆ ಥರ ಯೋಚನೆ ಮಾಡೋರು ಸಹ ತಗೊಳ್ಳಿ, ಅದನ್ನು ತಗೊಂಡು ಅಲ್ಲೇ ಬಿಡಬೇ ಅಂದರೆ ತಗೊಂಡು ನೀವು ಯೂಸ್ ಮಾಡಬೇಡಿ, ಬೇಕಾದ್ರೆ ಅದನ್ನು ದೇವಸ್ಥಾನದಲ್ಲಿ ಹುಂಡಿಗೆ ಹಾಕಿ ಅಥವಾ ಆಚೆ ಈ ಭಿಕ್ಷುಕರಿರ್ತಾರೆ ಅಂಥವ್ರಿಗೆ ಕೊಡಿ. ಆ ಥರ ಬೇಕಾದವ್ರಿಗೆ ಕೊಟ್ಟಾಗ ಅದು ನಾವು ಹೆಲ್ಪ್ ಮಾಡ್ದಂಗೆ ಆಗುತ್ತಲ್ವ. ಸೊ ಯಾವುದೇ ರೀಸನ್ಗಾದರೂ ನೀವೇ ನಿಮಗೆ ಯೂನಿವರ್ಸ್ ಅದು ಕೊಡ್ತಾ ಇದೆ ಅಂತ ನೀವು ಭಾವಿಸಿದ್ರೆ ತಗೊಳ್ಳಿ, ನೀವೇ ಇಟ್ಕೊಳ್ಳಿ. ಇಲ್ಲ ನಮಗೆ ಬೇಡ ಯಾರ್ದೋ ಏನೋ ಆ ಥರ ಒಂದು ಮೆಂಟ್ಯಾಲಿಟಿ ನಿಮಗಿದ್ರೂ ತಗೊಳ್ಳಿ, ಅದನ್ನು ಯಾರಿಗಾದ್ರೂ ಕೊಡಿ, ಯಾರಿಗೆ ಬೇಕೋ ಅವ್ರಿಗೆ ಕೊಡಿ ಅಷ್ಟೆ. ಆ ಥರ ಇನ್ನೊಬ್ರಿಗೆ ದಾನ ಮಾಡಿದಾಗ ನಮಗೆ ಸಿಕ್ಕಿರೋ ಅಬಂಡೆನ್ಸ್ನ ನಾವು ಕಳ್ಕೊಂಡ್ವಿ ಅಂತ ಅನ್ಕೋಬೇಡಿ. ಈ ಥರ ಇನ್ನೊಬ್ರಿಗೆ ದಾನ ಮಾಡೋದು ಕೂಡ ಒಂದು ಒಳ್ಳೆ ಕಾರ್ಯನೇ. ಯಾಕೆಂದರೆ ಆ ಥರ ನಾವು ಇನ್ನೊಬ್ರಿಗೆ ಬೇಕಾದ ಯಾರಿಗೆ ಬೇಕೋ ಅಂಥವ್ರಿಗೆ ಕೊಟ್ಟಿರ್ತೀವಿ, ಅವಶ್ಯಕತೆ ಇರುವಂಥವ್ರಿಗೆ ಕೊಟ್ಟಿರೋದ್ರಿಂದ ಅದು ಕೂಡ ಈ ಚಾರಿಟಿ ದಾನ ಅನ್ನೋದು ಕೂಡ ಒಂದು ಒಳ್ಳೆ ಆ್ಯಕ್ಟ್. ಅಂದರೆ ಅದು ಅದರಲ್ಲಿ ಕೂಡ ತುಂಬ ಹೈ ವೈಬ್ರೇಷನ್ಸ್ ಇರುತ್ತೆ. ನಾವು ಆ ಥರ ಕೊಟ್ಟಾಗ ನಾವು ಜಾಸ್ತಿ ಅಬಂಡೆನ್ಸ್ನ ನಮ್ಮ ಲೈಫಲ್ಲಿ ಅಟ್ರ್ಯಾಕ್ಟ್ ಮಾಡ್ತಾ ಇರ್ತೀವಿ.
ನಾವೆಲ್ಲರೂ ಮ್ಯಾಗ್ನೆಟಿಕ್ ಜೀವಿಗಳು. ನಾವು ಏನನ್ನು ಅಟ್ರ್ಯಾಕ್ಟ್ ಮಾಡ್ತೀವೋ ಅದನ್ನೇ ವೈಬ್ರೇಟ್ ಮಾಡ್ತೀವಿ. ಕಾಯಿನ್ ಸಿಕ್ಕಾಗ ಅದು ಎರಡು ರೂಪಾಯಿ ಕಾಯಿನ್, ಅಯ್ಯೋ ಎರಡು ರೂಪಾಯಿಗೆ ನಮಗೆ ಯಾಕೆ ಅಂತ ನಾವು ರಿಜೆಕ್ಟ್ ಮಾಡಿದಾಗ ಅದು ನಮಗೆ ಆ ರಿಜೆಕ್ಷನ್ ವೈಬ್ರೇಷನ್ ಅಂದರೆ ಲೋ ವೈಬ್ರೇಷನ್ನೇ ಇರುತ್ತೆ. ನಾವು ಅದನ್ನೇ ನಮ್ಮ ಲೈಫಲ್ಲಿ ಅಟ್ರ್ಯಾಕ್ಟ್ ಮಾಡ್ತಾ ಇರ್ತೀವಿ. ಬರುವಂಥ ಒಂದು ಸಮೃದ್ಧಿ ಕೂಡ ನಮಗೆ ಕಡಿಮೆ ಆಗಿಬಿಡುತ್ತೆ, ಯಾಕೆಂದರೆ ನಾವು ರಿಜೆಕ್ಟ್ ಮಾಡಿದ್ದೀವಿ. ಸೊ ಆ ರಿಜೆಕ್ಷನ್ನೇ ನಮ್ಮ ಲೈಫಲ್ಲಿ ನಾವು ಅಟ್ರ್ಯಾಕ್ಟ್ ಮಾಡ್ತಾ ಇರ್ತೀವಿ. ಅದೇ ನಾವು ಆ ಕಾಯಿನ್ನ ನಾವು ಅನ್ಎಕ್ಸ್ಪೆಕ್ಟೆಡ್ ಆಗಿ ನಮಗೇನೋ ಒಂದು ದುಡ್ಡು ಸಿಕ್ಕಿದೆ ಅಂತ ತಗೊಂಡು ಇದೊಂದು ನಮಗೆ ಪಾಸಿಟಿವ್ ಸೈನ್ ಇದು ಅಂತ ತಗೊಂಡಾಗ ಅದು ನಮಗೆ ಕಷ್ಟ ಕಷ್ಟವಾಗಿರುವಂಥ ಟೈಮಲ್ಲಿ ಈ ಈ ಥರ ಒಂದು ಆ್ಯಕ್ಟ್ ಏನಿದೆ ಯೂನಿವರ್ಸ್ ನಮಗೆ ಸಪೋರ್ಟ್ ಮಾಡುತ್ತೆ, ನಮಗೆ ಗುಡ್ ಲಕ್ ತರುತ್ತೆ, ನಮ್ಮ ಸಮೃದ್ಧಿ ಇರುತ್ತೆ, ನಮ್ಮ ಫೈನಾನ್ಷಿಯಲಿ ನಾವು ಸಮೃದ್ಧಿ ಇರುತ್ತೆ ನಮ್ಮ ಲೈಫಲ್ಲಿ. ಕೆಲವೊಂದು ಸಲ ಹಣ ಸಿಕ್ಕಾಗ ಅದರ ಅರ್ಥ ಏನಿರುತ್ತೆ ಅಂದರೆ, ನಾವು ನಮ್ಮ ಜೀವನದಲ್ಲಿ ಯಾವುದೋ ಒಂದು ಕಷ್ಟಕರವಾದಂಥ ಒಂದು ಸಿಚುವೇಷನಲ್ಲಿದ್ದೀವಿ, ಇಂಥ ಒಂದು ಟೈಮಲ್ಲಿ ಸ್ಪಿರಿಚುವಲ್ ಗೈಡ್ಸ್ ಅಥವಾ ಏಂಜಲ್ಸ್ ನಮ್ಮನ್ನು ಬ್ಲೆಸ್ ಮಾಡ್ತಾ ಇದ್ದಾರೆ, ಆಶೀರ್ವಾದ ಮಾಡ್ತಾ ಇದ್ದಾರೆ, ನಮ್ಮನ್ನು ಕಾಪಾಡ್ತಾ ಇದ್ದಾರೆ, ನಾವಿದ್ದೀವಿ, ನೀನು ಒಬ್ಬ ಒಬ್ಬಂಟಿ ಅಲ್ಲ, ನಾನು ನಿಮ್ಮ ಜೊತೆ ಇದ್ದೀನಿ, ನಿನ್ನ ಒಂದು ಪ್ರಾಬ್ಲಮ್ಸ್ನ ನಾನು ಸಾಲ್ವ್ ಮಾಡೋಕ್ಕೆ ಹೆಲ್ಪ್ ಮಾಡ್ತೀನಿ ಅನ್ನೋ ಒಂದು ಭರವಸೆ ಕೊಡೋ ಥರ ಒಂದು ಅರ್ಥ ಕೂಡ ಇದೆ. ಇನ್ನೂ ಒಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ಅರ್ಥ ಕೂಡ ಇದೆ. ಸಪೋಸ್ ನಮಗೇನಾದರೂ ಕಾಯಿನ್ ಸಿಕ್ತು ಅಂದರೆ ಈ ಫೈನಾನ್ಷಿಯಲ್ ಮ್ಯಾಟರ್ಸ್ ಎಲ್ಲ ಪಕ್ಕಕ್ಕಿಟ್ರು ನಮಗೆ ಯಾರೋ ನಮ್ಮ ನಮಗೆ ತುಂಬ ಇಷ್ಟ ಆಗಿರೋವಂಥವ್ರು ನಮ್ಮಿಂದ ದೂರ ಇದ್ದಾರೆ, ಅವ್ರ ಜೊತೆ ಕಾಂಟ್ಯಾಕ್ಟೂ ಸ್ವಲ್ಪ ಕಡಿಮೆ ಆಗಿದೆ ಅಂತ ಒಂದು ಸಿಚುವೇಶನ್ ಇದ್ದರೆ ನಿಮ್ಮ ಲೈಫಲ್ಲಿ ಈ ಕಾಯಿನ್ ತಗೊಂಡು ಅವ್ರನ್ನ ನೆನೆಸ್ಕೊಂಡು ನೀವು ಅವ್ರಿಗೆ ಏನು ಹೇಳಬೇಕು ಅಂತಿದ್ದೀರೋ ಆ ಕಾಯಿನ್ಗೆ ಮನಿ ಥ್ರೂ ನಾವು ಹೇಳಿ ಹೇಳಿ ಕಳಿಸ್ದಂಗೆ ಆಗುತ್ತೆ. ಆಗ ಅದು ನಿಮ್ಮ ನಿಮ್ಮ ಒಂದು ಈ ಸೈನ್ನ ಕ್ಯಾಚ್ ಮಾಡುತ್ತೆ. ಕ್ಯಾಚ್ ಮಾಡಿ ನಿಮಗೆ ಬೇಕಾಗಿರೋವಂಥವ್ರು ಖಂಡಿತ ನಿಮ್ಮ ಲೈಫ್ಗೆ ಮತ್ತೆ ಬರ್ತಾರೆ, ಮತ್ತೆ ನಿಮ್ಮ ಜೊತೆ ಸಂಪರ್ಕದಲ್ಲಿ ಇರ್ತಾರೆ ಅನ್ನೋವಂಥ ಒಂದು ಒಳ್ಳೆ ಸಂದೇಶ ಕೂಡ ಇದೆ ಇದರಲ್ಲಿ. ಸೊ ನೀವು ಕಷ್ಟಕರವಾದಂಥ ಒಂದು ಸನ್ನಿವೇಶಗಳಲ್ಲಿದ್ದರೆ ನಿಮ್ಮ ಲೈಫಲ್ಲಿ ಯೂನಿವರ್ಸ್ನ ಯಾವುದಾದ್ರೂ ಒಂದು ಸಿಗ್ನಲ್ ಕಳಿಸೋದಕ್ಕೆ ಕೇಳಿ. ಆಗ ಈ ಥರ ನಿಮಗೆ ರೋಡಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಒಂದು ರೂಪಾಯಿ, ಎರಡು ರೂಪಾಯಿ, ಐದು ರೂಪಾಯಿ ಈ ಥರ ಯಾವುದಾದ್ರೂ ಕಾಯಿನ್ಸು ಅಥವಾ ನೋಟು ಸಿಕ್ತು ಅಂದರೆ ನಿಮ್ಮ ಪ್ರಾಬ್ಲಮ್ಸ್ಗೆ ಸೊಲ್ಯೂಷನ್ ಸಿಕ್ತು ಅಂತ ಅರ್ಥ. ನಿಮಗೆ ಈ ಇನ್ಫಾರ್ಮೇಷನ್ ಇಷ್ಟ ಆಗಿದ್ದರೆ ನನ್ನ ವಿಡಿಯೋ ಕೆಳಗೆ ಥಮ್ಸ್ ಅಪ್ ಬಟನ್ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ. ಮತ್ತು ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಯಾಕೆಂದರೆ ಇನ್ನೂ ಮುಂದಕ್ಕೆ ಒಳ್ಳೆ ಒಳ್ಳೆ ಟಾಪಿಕ್ಸ್ ತೊಗೊಂಡು ಬರ್ತೀನಿ, ನೀವು ಮಿಸ್ ಮಾಡಬಾರ್ದಲ್ವ, ಅದಕ್ಕೆ. ಧನ್ಯವಾದಗಳು.